ವೃತ್ತದಲ್ಲಿ ನಿರ್ದಿಷ್ಟ ಅಳತೆಯ ಜ್ಯಾವನ್ನು ರಚಿಸುವುದು. ಈಗ ನಾವು 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ 5 ಸೆಂಟಿಮೀಟರ್ ಉದ್ದವುಳ್ಳ ಜ್ಯಾವನ್ನು ರಚಿಸಬೇಕಾಗಿದೆ. ಇದಕ್ಕೆ ಮೊದಲು ನಾವು 3 ಸೆಂಟಿಮೀಟರ್ ವೃತ್ತವನ್ನು, ಅಂದರೆ ತ್ರಿಜ್ಯವಿರುವ ವೃತ್ತವನ್ನು ರಚಿಸಬೇಕು. ಮೊದಲು ವೃತ್ತದ ಕೇಂದ್ರವನ್ನು ಗುರುತಿಸೋಣ. ಇದು ವೃತ್ತದ ಕೇಂದ್ರವಾಗಿದೆ. ಇದಕ್ಕೆ ನಾವು O ವೃತ್ತದ ಕೇಂದ್ರವನ್ನು O ಅಂತ ಹೆಸರನ್ನು ಕೊಟ್ಟಿದ್ದೇವೆ. ಈಗ ವೃತ್ತವನ್ನು ರಚಿಸಬೇಕಾದರೆ ಕೈವಾರ ಬೇಕಾಗುತ್ತೆ ಮತ್ತು ಆ ಕೈವಾರವನ್ನು ಅಳತೆ ಮಾಡೋದಕ್ಕೆ ಅಳತೆ ಪಟ್ಟಿ. ಈಗ ಅಳತೆ ಪಟ್ಟಿಯ ಸಹಾಯದಿಂದ ಕೈವಾರದಲ್ಲಿ 3 ಸೆಂಟಿಮೀಟರ್ ಅಳತೆ ಮಾಡೋಣ. 3 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೀವಿ. ಇದನ್ನು ಈಗ ಗುರುತಿಸುವಂಥ ಓ ಕೇಂದ್ರದಲ್ಲಿಟ್ಟು ವೃತ್ತವನ್ನು ರಚಿಸೋಣ. ಈಗ ವೃತ್ತ ರಚನೆಯಾಗಿದೆ. ನಂತರ 5 ಸೆಂಟಿಮೀಟರ್ ಉದ್ದದ ಜ್ಯಾವನ್ನು ರಚಿಸಬೇಕು. ಅದಕ್ಕೆ ನಾವು ಮೊದಲು ಪರಿಧಿಯೇ, ಈ ವೃತ್ತಾಕಾರ ಕಾಣ್ತೀವಿ, ಪರಿಧಿ ಅಂತ ಹೇಳ್ತೀವಿ. ಈ ಪರಿಧಿ ಮೇಲೆ ಒಂದು ಬಿಂದುವನ್ನು ಗುರುತಿಸೋಣ. ಇದಕ್ಕೆ ನಾವು X ಅಂತ ಹೆಸರಿಡೋಣ. ಈಗ ಅವರು ಜ್ಯಾ ಎಷ್ಟು ಅಂತ ಹೇಳಿದರೆ 5 ಸೆಂಟಿಮೀಟರ್. ಕೈವಾರದಲ್ಲಿ 5 ಸೆಂಟಿಮೀಟರ್ ಅಳತೆ ಮಾಡೋಣ. 5 ಸೆಂಟಿಮೀಟರ್ ಅಳತೆ ಮಾಡಿದ್ದೇವೆ. ಈಗ X ಬಿಂದುವಿನಲ್ಲಿಟ್ಟು ವೃತ್ತವನ್ನು ಕತ್ತರಿಸೋಣ. ಕತ್ತರಿಸೋದು. ಈಗ ಕತ್ತರಿಸಿದಾಗ ಇಲ್ಲಿ ಒಂದು ಬಿಂದು ಉಂಟಾಗಿದೆ. ಆ ಬಿಂದುವನ್ನು Y ಅಂತ ಹೆಸರಿಡೋಣ. ಈಗ ಸ್ಕೇಲ್ನ ಸಹಾಯದಿಂದ, ಅಳತೆ ಪಟ್ಟಿಯ ಸಹಾಯದಿಂದ XY ಅನ್ನು ಏನು ಮಾಡೋಣ, ಸೇರಿಸೋಣ. ಈಗ ನಾವು XY ಅನ್ನು ಸೇರಿಸ್ತಾ ಇದ್ದೀವಿ. XY ಅನ್ನು ಸೇರಿಸಿದ್ದೇವೆ. ಈ XY ಇಲ್ಲಿ 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತದಲ್ಲಿ 5 ಸೆಂಟಿಮೀಟರ್ ಉದ್ದವುಳ್ಳ ಜ್ಯಾ ಆಗಿದೆ.
ಇದು 5 ಸೆಂಟಿಮೀಟರ್ ಜ್ಯಾ ಆಗಿದೆ. XY is equal to ಜ್ಯಾ ಅಂತ ನಾವೇನು ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ.